ಜಿಲ್ಲೆಯ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ ಚುನಾವಣೆ ಪೈಪೋಟಿ ಜೋರಾಗಿದ್ದು, honnavara ತಾಲೂಕಿನಿಂದ ಹೆಬ್ಬಾರ್ ಬಣದ ಅಭ್ಯರ್ಥಿ ಎಂದು ಬಿಂಬಿತವಾಗಿದ್ದ ಹೆರಂಗಡಿ ಸೊಸೈಟಿ ಡೆಲಿಗೇಟ್ ಆಗಿದ್ದ ವಿಎನ್ ಭಟ್ ಅಳ್ಳಂಕಿಯವರ ಡೆಲಿಗೇಟ್ ರದ್ದುಪಡಿಸಿ ಚುನಾವಣೆ ಅಧಿಕಾರಿಯಾಗಿರುವ ಜಿಲ್ಲಾಧಿಕಾರಿಯವರು ಆದೇಶ ಮಾಡಿದ್ದಾರೆ. ಹಿರಿಯ ಸಹಕಾರಿ ಧುರೀಣ ವಿಎನ್ ಭಟ್ ವಿರುದ್ಧ ಹೆಚ್ಚುವರಿಯಾಗಿ ಡೆಲಿಗೇಟ್ ತೆಗೆದುಕೊಂಡಿದ್ದಾರೆ ಎಂದು ಹೆರಂಗಡಿ ಸೊಸೈಟಿಯ ಕೆಡಿಸಿಸಿ ಬ್ಯಾಂಕ್ ಡೆಲಿಗೇಟ್ ಅಸಿಂಧುಗೊಳಿಸುವಂತೆ ಚುನಾವಣೆ ಅಧಿಕಾರಿ ಜಿಲ್ಲಾಧಿಕಾರಿಯವರಿಗೆ ದೂರು ನೀಡಲಾಗಿತ್ತು. ದೂರನ್ನು ಆಧರಿಸಿ ಜಿಲ್ಲಾಧಿಕಾರಿಯವರು ಶುಕ್ರವಾರ ಬ್ಯಾಂಕ್ ಡೆಲಿಗೇಟ್ ರದ್ದುಗೊಳಿಸಿ ಆದೇಶ ಹೊರಡಿಸಿದ್ದರು. ಈ ಕುರಿತು ನುಡಿಸಿರಿಯೊಂದಿಗೆ ಮಾತನಾಡಿದ ವಿಎನ್ ಭಟ್ ಅವರು ಡೆಲಿಗೇಟ್ ಆದೇಶದ ಕುರಿತು ಅಸಮಾಧಾನ ಹೊರಹಾಕಿದ್ದಾರೆ.
ನಾನು ಹಾಲಿ ಸುಮಾರು ನಲವತ್ತು ವರ್ಷದಿಂದ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬಂದಿರುವವನು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಿಂದ ಕೂಡ ಹಲವಾರು ಸಂಘ ಸಂಸ್ಥೆಗಳಲ್ಲಿ, ಜಲವಳ್ಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಒಂದು ಮೂವತ್ತು ವರ್ಷ ಸಾಮಾನ್ಯಕ್ಕೂ ಹೆಚ್ಚು ಕಾಲ ನಿರ್ದೇಶಕನಾಗಿ, ಹದಿನೇಳು ಹದಿನೆಂಟು ವರ್ಷಕ್ಕೂ ಹೆಚ್ಚು ಕಾಲ ಅಧ್ಯಕ್ಷನಾಗಿ, ಹಾಗೆಯೇ T A P C M ಎಸ್ಸಲ್ಲೂ ಕೂಡ ಹದಿನೇಳು ಹದಿನೆಂಟು ವರ್ಷ ನಿರ್ದೇಶಕನಾಗಿ, ಒಂದು ಬಾರಿಗೆ ಅಧ್ಯಕ್ಷನಾಗಿ, ಈ ಮತ್ತು ಈಗೂ ಕೂಡ ನಾನು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಇದರಲ್ಲಿ ಈಗ ಮೊನ್ನೆ ನನ್ನ ಹೆರಂಗಡಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ಕೂಡ ಇತ್ತೀಚೆಗೆ ನಾನು ಒಂದು ಆರೇಳು ವರ್ಷದಿಂದ ಸ್ಥಾಪನೆ ಮಾಡಿದಂಥ ಒಂದು ಸಂಘ ಅದು ಇಲ್ಲಿ ಅಂತ. ಆ ಸಂಘದಲ್ಲಿ ನಾನು ಈ ಮೊನ್ನೆ ಈ ಕೆ ಡಿ ಸಿ ಸಿ ಬ್ಯಾಂಕಿನಲ್ಲಿ ನನ್ನ ಡೆಲಿಗೇಟನ್ನಾಗಿ ಆ ಸಂಘ ನನ್ನನ್ನು ಆಯ್ಕೆ ಮಾಡಿತ್ತು ಇಲ್ಲಿ ಅಂತ. ಅದನ್ನು ನಿನ್ನೆ ನಡೆದಂಥ ಅದರ ಪರಿಶೀಲನೆ ಕಾಲದಲ್ಲಿ ಅದನ್ನು ರದ್ದು ಮಾಡಿದ್ದಾರೆ ಅಂಥೇಳಿ ಪತ್ರಿಕೆಗಳ ಮೂಲಕ ನಾನು ತಿಳ್ಕೊಂಡಿದ್ದೇನೆ. ಕಾರಣ, ಸಹಕಾರಿ ಸಂಘಗಳ ಒಂದು ಕಾಯ್ದೆ ನಿಯಮದಂತೆ ಒಂದು ಸಂಘದಲ್ಲಿ ಎರಡಕ್ಕಿಂತ ಹೆಚ್ಚು ಡೆಲಿಗೇಟ್ ಇರಬಾರ್ದು ಹೇಳುವಂಥದ್ದು ಇರುವಂಥದ್ದು ಇದೆ. ಇದರಲ್ಲಿ ನಾನು ಕೂಡ ನಮ್ಮ ವ್ಯವಸಾಯ ಸೇವಾ ಸಹಕಾರಿ ಸಂಘದಿಂದ ನಾನು ಈಗ ಹಾಲಿಯಾಗಿ ಈ ಹೆರಂಗಡಿ ವ್ಯವಸಾಯ ಸೇವೆ ಮೂರು ಡೆಲಿಗೇಟನ್ನು ನಾನು ಹೊಂದಿರುವುದಿಲ್ಲ. ಎರಡು ಸಂಘಗಳೇ ಅಂದರೆ T A P C M S Honnavar ಮತ್ತು ಕೆ ಡಿ ಸಿ ಬ್ಯಾಂಕಿನ ಎರಡು ಇದರಲ್ಲಿ ಮಾತ್ರ ನಾನು ಡೆಲಿಗೇಟನ್ನಾಗಿ ಆ ಸಂಘದಿಂದ ಆಯ್ಕೆಯಾಗಿದ್ದೇನೆ. ಇದರಲ್ಲಿ ಈಗ ಹನ್ನೆರಡು ಒಂಬತ್ತು ಇಪ್ಪತ್ತ್ನಾಲ್ಕರಿಂದ ಅಂದರೆ ಕಳೆದ ಎರಡು ವರ್ಷದಿಂದ ನಮ್ಮ ಜಿಲ್ಲಾ ಯೂನಿಯನ್ನಿಗೆ ತಿಮ್ಮಣ್ಣ ನಾಗೇಶ್ ಭಟ್ ಹೇಳಿ ಅದರ ಅಧ್ಯಕ್ಷರಾದವರು ಡೆಲಿಗೇಟ್ ಆಗಿ ಅದರಲ್ಲಿ ಯೂನಿಯನ್ನಿನ ಕಾರ್ಯಗಳಲ್ಲಿ ಕಲಾಪಗಳಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಕಳೆದ ಒಂದು ಎರಡು ಸಭೆಯಲ್ಲೂ ಕೂಡ ಅವರು ಭಾಗವಹಿಸಿದ ಬಗ್ಗೆ ಕೂಡ ಯೂನಿಯನ್ನಿನಲ್ಲಿ ದಾಖಲೆಗಳಿವೆ. ಇದರಲ್ಲಿ ಇದರ ಬಗ್ಗೆ ದಿನಾಂಕ ಎಂಟು ಹತ್ತರಂದು ಅಂದರೆ ಎರಡು ದಿನಗಳ ಹಿಂದೆ ಡಿ ಆರು ಒಂದು ನೋಟಿಸನ್ನು ಕೂಡ ಕೊಟ್ಟಿದ್ದರು.
ಹತ್ತು ಗಂಟೆಗೆ ಖುದ್ದು ಬಂದು ಹಾಜರಾಗಿ ತಮ್ಮ ಹೇಳಿಕೆಯನ್ನು ಕೊಡಬೇಕು ಹೇಳುವಂಥದ್ದನ್ನು ನಮ್ಮ ಕಾರ್ಯದರ್ಶಿಯವರಿಗೆ ತಿಳಿಸಿದರು, ಹೇಳಿದರು. ನಾವು ಕೂಡ ಅದನ್ನು ಅದೇ ದಿವಸ ಒಂಬತ್ತು ಹತ್ತು ರಂದು ಆ ಕಚೇರಿಗೆ ಹೋಗಿ ಹನ್ನೊಂದು ಸಾಮಾನ್ಯ ಹತ್ತು ಗಂಟೆಗೆ ಹೇಳಿದ್ರೆ ಹನ್ನೊಂದು ಮೂವತ್ತರವರೆಗೆ ಅವರಿಗೆ ನಮ್ಮ ಅಹವಾಲನ್ನು, ನಮ್ಮ ಉತ್ತರವನ್ನು ಕೊಡಬೇಕು ಹೇಳಿ ಕಾದಾಗ ಆ ಅಧಿಕಾರಿಗಳು ಅಲ್ಲಿ ಇರಲಿಲ್ಲಾಗಿದ್ದರು. ಆ ನಂತರ ನಾವು ಅದನ್ನು ಟಪಾಲಿಗೆ ಹಾಕಿ ಅಲ್ಲಿಯ ಇದಕ್ಕೆ ಸ್ವೀಕೃತಿಯನ್ನು ಕೂಡ ಪಡೆದಿದ್ದೇವೆ. ನಮ್ಮ ಹೇಳಿಕೆಯನ್ನು ಪಡೆದೇ ಪಡೆಯದೆ ನೈಸರ್ಗಿಕ ನ್ಯಾಯ ಪಾಲಿಸದೆ ವೈಯಕ್ತಿಕವಾಗಿ ಯಾವ ವಿವರಣೆಯನ್ನು ನೀಡದೆ ಡೆಲಿಗೇಟನ್ನು ತಿರಸ್ಕರಿಸಿರುವಂಥದ್ದು ಬಹಳ ಒಂದು ದುಃಖದ್ದಾದಂಥ ವಿಷಯ. ಇದರಲ್ಲಿ ಇದು ಕೂಡ ನಮ್ಮ ಜಿಲ್ಲಾಧಿಕಾರಿಗಳಿಗೆ ತಲುಪಿದೆಯೋ ಇಲ್ಲವೋ ಹೇಳುವಂಥದ್ದಿಲ್ಲ. ಆದರೆ ನಾನು ಈ ಒಂದು ಪತ್ರವನ್ನು ಅವರಲ್ಲಿ ಅವರ ಆಫೀಸಿನಲ್ಲಿ ಹಾಕಿ ಸ್ವೀಕೃತಿಯನ್ನು ಕೂಡ ಪಡೆದು ಬಂದಿದ್ದೇನೆ. ಇದರಲ್ಲಿ ಈ ಎಲ್ಲವನ್ನು ಗಮನಿಸಿದರೆ ಅಧಿಕಾರದ ಒತ್ತಡಕ್ಕೆ ಒಳಗಾಗಿ ಏಕಪಕ್ಷೀಯವಾಗಿ ಕಾನೂನು ಹಾಗೂ ಪ್ರಜಾಪ್ರಭುತ್ವದ ತತ್ವಗಳನ್ನು ಗಾಳಿಗೆ ತೂರಿ ದುರುದ್ದೇಶದಿಂದ ಆದೇಶ ಮಾಡಿದ್ದಾರೆಂದು ನನಗನ್ನಿಸ್ತಾ ಇದೆ. ಇದರಲ್ಲಿ ಇದು ಬಹಳ ದುಃಖ ಆಗ್ತದೆ. ನಾನು ಯಾವುದೇ ಸಂಘದಲ್ಲಿ ಇಷ್ಟು ವರ್ಷ ಕೆಲಸ ಮಾಡೋದಲ್ಲಿ ಕೂಡ ಯಾವುದೇ ಸಂಘಗಳು ಕೂಡ ಎತ್ತರಕ್ಕೆ ಹೋಗಿದೆ ಬಿಟ್ಟರೆ ಅದು ಯಾವತ್ತೂ ಕೆಳಗೆ ಬಂದು ಅಥವಾ ಅಲ್ಲಿ ಏನೋ ಹಾನಿ ಆದಂಥ ಅಂಥದ್ದಿಲ್ಲ. ಇದರಲ್ಲಿ ಕೆಲವರು ಈಗ ಅವರ ಒಂದು ಹಿತಾಸಕ್ತಿಗಾಗಿ ಒತ್ತಡಕ್ಕಾಗಿ ಇಂತಹ ಒಂದು ಕೆಲಸ ಮಾಡ್ತಾ ಇರುವಂಥದ್ದು ಬಹಳ ವಿಷಾದವಾದಂಥ ಒಂದು ಸಂಗತಿ ಅಂತ ಹೇಳ್ತಾ.
Nudisiri news desk, Honnavara.